ವಿರೋಧಿಗಳಿಗೆ ಮಂಡ್ಯ ವೇದಿಕೆಯಲ್ಲಿ ಸವಾಲ್ ಹಾಕಿದ್ದಾರೆ challenging star Darshan. Challenging star Darshan ಅದ್ಯಾವಾಗ ಸುಮಲತಾ ಅಂಬರೀಶ್ ಹಿಂದೆ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಯ್ತೋ ಅಲ್ಲಿಗೆ ಡಿ ಬಾಸ್ ಕೂಡ ರಾಜಕೀಯದಲ್ಲಿ ಕೆಲವರು ವಿರೋಧವನ್ನ ಕಟ್ಕೋಬೇಕಾಯ್ತು. ಅದರ ಪರಿಣಾಮ ದರ್ಶನ್ ಅವರ ಕೆಲವು ವೈಯಕ್ತಿಕ ವಿಷಯಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಣಕ್ತಿದ್ದಾರೆ. ಅಂತವ್ರಿಗೆ ದರ್ಶನ್ ಉತ್ತರ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ನಾಮಪತ್ರ ಸಲ್ಲಿಸಿದ ಸುಮಲತಾ ಅಂಬರೀಶ್ ಸಿಲ್ವರ್ ಜೂಬ್ಲಿ ಪಾರ್ಕ್ನಲ್ಲಿ ಬಹಿರಂಗ ಸಭೆ ಹಮ್ಮಿಕೊಂಡಿದ್ರು. ಈ ಸಭೆಯಲ್ಲಿ ದರ್ಶನ್, ಯಶ್ ಕೂಡ ಭಾಗಿಯಾಗಿದ್ರು. ಈ ವೇಳೆ ಮಾತಾಡಿದ ದರ್ಶನ್ ತಮ್ಮ ಮೇಲೆ ಮಾತಿನ ದಾಳಿ ಮಾಡ್ತಿರೋರ್ಗೆ ಬಹಿರಂಗವಾಗಿಯೇ ತಿರುಗೇಟ್ ಕೊಟ್ಟಿದ್ದಾರೆ. ಹೈದರಾಬಾದ್ನಲ್ಲಿ ಶೂಟಿಂಗ್ ಮಾಡ್ತಿದ್ದ ದಾಸ ದರ್ಶನ್ ಸುಮಲತಾ ಅವ್ರನ್ನ ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿರೋ ಕಾರಣ ಶೂಟಿಂಗ್ ಅನ್ನ ನಿಲ್ಲಿಸಿ ಮಂಡ್ಯಕ್ಕೆ ಬಂದಿದ್ರು. ಹಾಗಿದ್ರೆ ದರ್ಶನ್ ಭಾಷಣ ಹೇಗಿತ್ತು ಗೊತ್ತಾ? ಮುಟ್ ನೋಡ್ಕೊಳಂಗಿತ್ತು. ಎರಡ್ ದಿನದಿಂದ ನಾವು ನೋಡ್ತಾನೆ ಇದೀವಿ, ನಮ್ ಬಗ್ಗೆ ಏನೇನೋ ಮಾತಾಡ್ತಿದ್ದಾರೆ. ನಮ್ ಬಗ್ಗೆ ಏನೇ ಮಾತಾಡಿ ಬೇಜಾರ್ ಮಾಡ್ಕೊಳ್ಳಲ್ಲ, ಕೋಪನೂ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳೋದು ಇಲ್ಲ, ತುಂಬಾ ಹೆಮ್ಮೆಯಿಂದ ತಗೋತೀವಿ ಅಂತ ಕೂಲಾಗಿ ಹೇಳೋ ಮೂಲಕ ತಮ್ಮ ವಿರೋಧಿಗಳಿಗೆ ಸರಿಯಾಗಿ ತಿರುಗೇಟ್ ಕೊಟ್ಟಿದ್ದಾರೆ ದಚ್ಚು. ಮಾಡಿದ ಕೆಲ್ಸ ತಪ್ಪೇನಿಲ್ಲ, ಎಲ್ಲಾ ಮಾಡಿ ಆಯ್ತು, ಅದಕ್ಕೆ ಅನ್ಭವಿಸಿ ಆಯ್ತು. ಇಲ್ಲಿ ಇಳಿದಿದ್ದಕ್ಕೆ ಹಳೆ ವಿಷಯಗಳು ಓಪನ್ ಆಗತ್ತಂದ್ರೆ ತುಂಬಾ ಸಂತೋಷವಾಗತ್ತೆ, ಖುಷಿ ಆಗತ್ತೆ, ತುಂಬಾ ಪ್ರೀತಿನೂ ಬರುತ್ತೆ. ಆದ್ರೂ ನಾವ್ ಯಾರಿಗೂ ಏನೂ ಹೇಳಲ್ಲ ಅಂತ ತನ್ಮೇಲೆ ವೈಯಕ್ತಿಕ ದಾಳಿ ಮಾಡಿರೋರ್ಗೆ ಪ್ರತಿಕ್ರಿಯಿಸಿದ್ದಾರೆ. ಈಗ ಏನೇನ್ ಹೇಳ್ತಿದ್ದಾರೋ ಅದಕ್ಕೆ ಈಗ ಮಾತಾಡಲ್ಲ, ಎಲ್ಲದಕ್ಕೂ ಇಪ್ಪತ್ಮೂರನೇ ತಾರೀಕು ನಿರ್ಧಾರವಾಗುತ್ತಲ್ಲ, ಆಗ ಅವ್ರಿಗೆಲ್ಲ ಉತ್ತರ ಕೊಡ್ಬೇಕು. ನಿಮ್ಮ ಪ್ರೀತಿ, ಬೆಂಬಲ, ಆಶೀರ್ವಾದ ಅಮ್ಮನ ಜೊತೆ ಇರ್ಲಿ, ನಾನ್ ಇಷ್ಟೇ ಕೇಳ್ಕೊಳ್ಳೋದು ಅಂತ ದಾಸ ಮಂಡ್ಯದ ಜನತೆಯಲ್ಲಿ ವಿನಂತಿಸ್ಕೊಂಡಿದ್ದಾರೆ. ಮೈಯಲ್ಲಿರುವ ರಕ್ತವನ್ನ ತೆಗೆದು ನಿಮ್ಮ ಕಾಲುಗಳನ್ನ ತೊಳೆದ್ರು ಅದು ಕಡಿಮೆನೆ. ಇಷ್ಟು ಉರಿ ಬಿಸಿಲಿನಲ್ಲೂ ನಮ್ ಜೊತೆ ಹೆಜ್ಜೆ ಹಾಕಿದೀರಾ, ನಾವ್ ಯಾರಿಗೂ ತಲಾ ಇಷ್ಟಿಷ್ಟು ಅಂತ ಕೊಟ್ಟಿಲ್ಲ. ಅಪ್ಪಾಜಿ ಮೇಲಿನ ಪ್ರೀತಿಗಾಗಿ ನೀವು ಇಲ್ಲಿಗೆ ಬಂದಿದ್ದೀರಾ. ಇವತ್ತಿನಿಂದ ಹದಿನೆಂಟನೇ ತಾರೀಕಿನವರೆಗೂ ಪೆರೇಡ್ ಶುರು ಮಾಡೋಣ, ಆಗಿದ್ದಾಗ್ಲಿ ಒಂದ್ಸಲ ನೋಡೇ ಬಿಡೋಣ ಅಂತ ನಟ ದರ್ಶನ್ ಚಾಲೆಂಜ್ ಹಾಕಿದ್ದಾರೆ. ಅಲ್ಲಿಗೆ ಉಳಿದ ಎಲ್ಲಾ ದಿನವೂ ಮಂಡ್ಯದಲ್ಲಿ ಸುಮಲತಾ ಅವರ ಪರವಾಗಿ ನಾವು ಪ್ರಚಾರ ಮಾಡ್ತೀವಿ ಅಂತ ಕೂಡ ದರ್ಶನ್ ಹೇಳ್ತಾರೆ.